ಕಣ್ ಕಾಣ್ತತಿಲ್ಲ ನಿನಗೆ? ಹಾಯ್ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದಿರಿ? ಲಾಸ್ಟ್ ವಿಡಿಯೋ ಭಾಳ ಸ್ವಲ್ಪ ಲೈಕ್ಸು ಅವೆಲ್ಲ ಬಂದವು, ಖುಷಿ ಆಗ್ತತಿ. ಆಮೇಲೆ ಕಮೆಂಟನ್ನು ಹಾಕಿರಿ ಸೂಪರ್ ವಿಡಿಯೋ ಅಂತೆಲ್ಲ, ಖುಷಿ ಆಗ್ತತಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಅದಕ್ಕೆ ಸ್ವಲ್ಪ ರೆಸ್ಪಾನ್ಸ್ ಚಲೋ ಸಿಕ್ಕಾಗ ಖುಷಿ ಅನ್ನಿಸ್ತತಿ. ಆಮೇಲೆ ಡಿಸೈನ್ಸ್ದು ವಿಡಿಯೋ ಎನ್ಕ್ವೈರಿ ಭಾಳ ಜನ ಮಾಡಿರಿ. ಇನ್ನೂ ಒಂದಿಷ್ಟು 3 ಫೋಲ್ಡರ್ ಅದಾವ, ಅದು ವಿಡಿಯೋ ಮಾಡ್ತೀನಿ ನಾನು, ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಇದು ಸ್ವಲ್ಪ ಡಿಸೈನ್ಸ್ದು ಮುಗಿದ್ಮೇಲೆ ಇವತ್ತು ಆರಿ ವರ್ಕ್ದು 2 ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಅದಕ್ಕೆ ನಾನು ಸ್ವಲ್ಪ ಕೆಲಸನ ಅವಸರಲಿ ಮಾಡ್ಕೊಳಕತ್ತೀನಿ. ಇಲ್ಲಿ ಸ್ವಲ್ಪ ಹೊರಗಿಂದ ಕ್ಲೀನ್ ಮಾಡ್ಕೊಂಡು ಆಮೇಲೆ ಒಳಗೆ ಇದು ಮಾಡ್ತೀನಿ, ಯಾಕಂದರೆ ಇನ್ನೂ ಮಲ್ಕೊಂಡಿರ್ತಾರೆ, ಎಬ್ಬಿಸ್ಬಾರ್ದು ಅಂತೇಳಿ. ಈಗ ಆಲ್ರೆಡಿ ಮನೆ ಎದ್ದಾಳ, ಅದಕ್ಕೆ ಹೊರಗಿಂದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು Rangoli ಹಾಕ್ಬೇಕಂತೇಳಿ Rangoli ಹಾಕಾಕತ್ತಿದ್ದೆ. ಈ Rangoli ನಾರ್ಮಲಿ ಎಲ್ಲರಿಗೂ ಗೊತ್ತಿರ್ತೈತಿ. ಸ್ವಲ್ಪ ದೊಡ್ಡದು Rangoli ಹಾಕಕ್ಕೆ ನಾ ಮನೆ ಮುಂದೆ ಹಾಕಲ್ಲ, ಸ್ವಲ್ಪ ಸೈಡಿಗೆ ಜಾಗ ಐತಿ, ಹಾಗಾಗಿ ಡೈಲಿ ಇಲ್ಲೇ ಹಾಕ್ತೀನಿ. ರಂಗೋಲಿನ ಒಂದು ಲೈನ್ಗಿಂತ ಈ ಥರ ಡಬಲ್ ಲೇಯರ್ ಮಾಡಿ Rangoli ಹಾಕಿದರೆ ಸ್ವಲ್ಪ ಲುಕ್ ಕಾಣಿಸ್ತತಿ ಅಂತ ನನಗೆ ಸಿಂಪಲ್ ರಂಗೋಲಿನೂ ಸ್ವಲ್ಪ ಗ್ರ್ಯಾಂಡ್ ಅನ್ನಿಸ್ತತಿ. ಹಾಗಾಗಿ ನಾನು ಇದೇ ಥರ ಹಾಕಿರ್ತೀನಿ. ಡೈಲಿ ಸಣ್ಣದ ಹಾಕ್ತೀನಿ, ಯಾಕಂದ್ರೆ ಒಂದು ತಾಸೂ ಬಿಡೋಂಗಿಲ್ಲ. ನಂದು ಫಸ್ಟ್ ಕೆಲಸ ಏನಂದ್ರೆ ಎದ್ದ ತಕ್ಷಣ Rangoli ಹಾಕೋದು. ಚಿಟ್ಟುಂದು ಫಸ್ಟ್ ಕೆಲಸ ಏನಂದ್ರೆ ಅದನ್ನು ಕೆಡಿಸೋದು. ಹಾಗಾಗಿ ನಾನು ಸ್ವಲ್ಪ ಸಣ್ಣ ಸಣ್ಣ ರಂಗೋಲಿನ ಹಾಕ್ಬಿಟ್ಟಿರ್ತೀನಿ. ಯಾವಾಗಾದ್ರೂ ಸ್ವಲ್ಪ ಬೇಗ ಎದ್ದಾಗ, ಟೈಮ್ ಇದ್ದಾಗ ಈ ಥರ ಸ್ವಲ್ಪ ದೊಡ್ಡದು ಹಾಕ್ಕೊಂಡಿರ್ತೀನಿ ರಂಗೋಲಿನ. ಆದರೂ ಇದನ್ನು ಕೆಡಿಸ್ತಾಳಾಕಿ ಎದ್ದ ತಕ್ಷಣ, ಏನೂ ಮಾಡೋಕ್ಕಾಗಂಗಿಲ್ಲ. ಮಕ್ಕಳು Rangoli ಕೆಡಿಸ್ಬೇಕಂತ, ಮನೆಗೆ ಒಳ್ಳೇದಂತ ಹೇಳ್ತಾರೆ.
Amazing!
ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು.
ಉಪ್ಪು ಮಾಡು, ಉಪ್ಪು. ಅಯ್ಯೋ ಅಯ್ಯೋ ಅಯ್ಯೋ, ಉಪ್ಪು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಸ್ಟಿಚ್ ಮಾಡುವಾಗ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಬಟ್ ಚಿಟ್ಟು ಜಾಸ್ತಿ ಹೊತ್ತು ಮಲಗಾಕತ್ತಿಲ್ಲ. ಈಗ ಹಾಫ್ ಆನ್ ಅವರ್ ಅಷ್ಟೇ ಮಲಗಿ ಎದ್ಬಿಟ್ಟಾಳ. ಅದಕ್ಕೆ ಇನ್ನು ವಿಡಿಯೋಕ್ಕೆ ಟೈಮ್ ಪಾಸ್ ಮಾಡಿದ್ರೆ ಸ್ವಲ್ಪ ಸ್ಟಿಚ್ ಅರ್ಜೆಂಟ್ ಕೊಡೋದಿತ್ತು, ಹಾಗಾಗಿ ಹೊಲದಾದ್ಮೇಲೆ ವಿಡಿಯೋ ಮಾಡಾಕತ್ತೀನಿ. ಇದು ಸೇಮ ಸಿಲ್ವರ್ ಮತ್ತು ಗೋಲ್ಡ್ ಎರಡು ಬ್ಲೌಸ್ ಕೊಟ್ಟಿದ್ರೆ ಅಕ್ಕ ತಂಗಿದ ಒಂದ ಮನಿದ. ಇದ್ರೊಳಗೆ ಗೋಲ್ಡ್ ಬೀಡ್ಸ್ ಹಾಕಿ ವರ್ಕ್ ಮಾಡ್ಸೀನಿ. ಅದ್ರೊಳಗೂ ಗೋಲ್ಡ್ ಐತಿ, ಬಟ್ ಗೋಲ್ಡ್ ಒಳಗೆ ಗೋಲ್ಡ್ ಇದು ಒಂಥರ ವಿಶೇಷ ಅನ್ನಿಸ್ತೈತಿ. ಬ್ರೈಟಾಗಿ ಬರುತ್ತಾ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ಡಿಸೈನ್ ಚಲೋ ಬಂದೈತಿ. ಇದೆಲ್ಲ ಮುಗಿಸಿ ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಬೇಕಂತೇಳಿ ಉಪ್ಪು ಹಾಕಿ ಶೇಂಗಾ ಹುರಿದು ಚಹಾ ಕುಡಿಯೋಕೆ ಪ್ರಿಪೇರ್ ಮಾಡಕತ್ತೀನಿ. ಇಲ್ಲೇ ಹುಡುಗರು ಇದ್ರಂದ್ರೆ ಸ್ವಲ್ಪ ಸ್ಟಿಚ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತೈತೆ ಅಕ್ಕಿ ಎದ್ಲಂದ್ರೆ. ಅದಕ್ಕೆ ಅದು ತೊಗೊಂಡೆ ಇದು ತೊಗೊಂಡೆ ಕತ್ರಿ ಬಾಯಾಗ ಇಟ್ಕೊಂಡೆ ಅಂತೇಳಿ ಸ್ಟಿಚ್ ಮಾಡುವಾಗ ಅವು ಇವು ಸಣ್ಣ ಪುಟ್ಟ ವಸ್ತು ಬಿದ್ದ ಬೀಳ್ತಾವ, ಒಂದು ಬಾಯಾಗ ಇಟ್ಕೊತಾಳೆ. ಹಾಗಾಗಿ ಅವ್ರ ಪಾಪ ಬೈತಾರೆ, ಆಕೆ ಮಲ್ಕೊಂಡಾಗ ಮಾಡ್ಕೊಂಡು ನಿನ್ನ ಕೆಲಸ ಇಲ್ಲ ಅಂಥೇಳಿ. ಅದಕ್ಕೆ ಮಲ್ಕೊಂಡಾಗ ವಿಡಿಯೋ ಸ್ಟಿಚ್ ಮಾಡಿರ್ತೀನಿ, ಅದಕ್ಕೆ ವಿಡಿಯೋ ಮಾಡಿಲ್ಲ. ನಾಳೆ ಹಾಕ್ತೀನಂತ ವಿಡಿಯೋ ಸ್ಟಿಚ್ ಮಾಡೋದು ಮತ್ತು ವರ್ಕ್ ಮಾಡೋದು. ಇದು ಸಾಯಂಕಾಲ ಹಾಲು ಹಾಕಕ್ಕೆ ಹೋಗಿದ್ರು, ಕ್ಯಾನ್ವಾಸ್ ಒಂದು ಅಲ್ಲೇ ಇತ್ತಂತ ಹೇಳಿದ್ದೆ ಅಲ್ಲ, ಅದು ಇವತ್ತ ಕೊಟ್ಟು ಕಳಿಸಿದ್ರು ಅವರು. ಹಾಗಾಗಿ ಅವ್ರು ತರಕ್ಕೆ ಹೋದಾಗ Lacer light ತೊಗೊಂಬಂದಾರ, ಅದನ್ನು ನೋಡಕತ್ತಾಳ, ಹೆದ್ರಾಕತ್ ಬಿಟ್ಟಾಳಕ್ಕಿ Lacer light ನೋಡಿ ಬೂವಾ ಬೂವಾ ಅಂತೇಳಿ. ಬೂವಾ.
ಬುವ ಬ ಬ ಬುವ ಬುವ ಬುವದ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗ್ಸೋಣಂತ, ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಬಾಯ್. ಎಲ್ಲರೂ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತಾ ಬಾಯ್ ಹೇಳುವಂಥ ಸಮಯ. ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿರಿ ಅಂತ ಹೇಳ್ತಾ bye bye. Thank you for watching.